ನಮಸ್ಕಾರ ಸ್ನೇಹಿತರೆ, ನಾವು ಈ ಒಂದು ವಿಡಿಯೋದಲ್ಲಿ ಹೈಸ್ಕೂಲ್ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅಂದರೆ ಒಟ್ಟಾರೆಯಾಗಿ ನಮ್ಮ ಕರ್ನಾಟಕದಲ್ಲಿ ನಾಲ್ಕು ವಿಭಾಗಗಳು ಇರತಕ್ಕಂಥದ್ದು. ಆ ನಾಲ್ಕು ವಿಭಾಗಗಳಲ್ಲಿ ಎಚ್ ಕೆ ಒಂದು ವಿಭಾಗಕ್ಕೆ ಹದಿನೈದು ನೂರ ತೊಂಬತ್ತೊಂದು ಈ ಒಂದು ಹೈಸ್ಕೂಲ್ ಶಿಕ್ಷಕರ ನೇಮಕಾತಿ, ಹಾಗೆ ಆ, ಉಳಿದಂತೆ ಆ, ಮೂರು ಏನಿದೆ ಅದು ನಾನ್ ಎಚ್ ಕೆ, ಅಂದರೆ ನಾನ್ ಕೆ ಕೆ ಆಗಬೇಕಿತ್ತು. ಮೂರು ಸಾವಿರದ ಮುನ್ನೂರ ಐವತ್ತೊಂಬತ್ತು ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡ್ಕೊಳ್ತೀವಿ ಅಂತೇಳಿ ಇದೀಗ ಅಧಿಕೃತವಾದಂಥ ಮಾಹಿತಿಯನ್ನು ಆ, ಈಗ ಸಿಕ್ಕಿರ್ತಕ್ಕಂಥದ್ದು. ಆ, ಬಹುತೇಕ ನಿನ್ನೆ ಟಿ ಇ ಟಿಯ ಫೈನಲ್ ಕೀ ಆನ್ಸರ್ಗಳು ರಿಲೀಸ್ ಆಗಿರ್ತಕ್ಕಂಥದ್ದು. ಆ ಒಂದು T E T key answer ಬಂದಾಗ ನಾನು ನಿನ್ನೆ ನೈಟೇ ಒಂದು ವಿಡಿಯೋನ ಮಾಡಿದ್ದೆ. ಅದರಲ್ಲಿ ತಾವು ಕಾಮೆಂಟ್ ಕೂಡ ಮಾಡಿ ತಿಳಿಸಿದ್ರಿ. ಏನಪ್ಪ ಅಂದರೆ, ಕೆಲವರು ಎಂಬತ್ತೆಂಟಾಗಿದೆ, ಎಂಬತ್ತೊಂಬತ್ತಾಗಿದೆ, ಕೇವಲ ಒಂದು ಅಥವಾ ಎರಡು ಅಂಕಗಳಿಂದ ನೀವು ಟಿ ಇ ಟಿಯನ್ನು ಕಳ್ಕೊಂಡಿದ್ದೀರಿ. ಆದರೆ ಇಂಥ ಸಂದರ್ಭದಲ್ಲಿ ಹೈಸ್ಕೂಲ್ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತೀವಿ ಅಂತೇನು ಈಗ ಉತ್ತರ ಸಿಕ್ಕಿರ್ತಕ್ಕಂಥದ್ದು. ಅಂದರೆ ಮಾನ್ಯ ಶಿಕ್ಷಣ ಸಚಿವರು ಮಾಹಿತಿಯನ್ನು ನೀಡಿದಾರಲ್ಲ, ಆ ಒಂದು ಮಾಹಿತಿ ಆಧಾರದ ಮೇಲೆ ಈ ಒಂದು ಹದಿನೈದು ನೂರ ತೊಂಬತ್ತೊಂದು ಹುದ್ದೆಗಳು ಮತ್ತು ಉಳಿದ ಮೂರು ವಿಭಾಗಕ್ಕೆ ಮೂರು ಸಾವಿರದ ಮುನ್ನೂರ ಐವತ್ತೊಂಬತ್ತು ಹುದ್ದೆಗಳಿಗೆ ನೇಮಕಾತಿಯನ್ನು ನಡೆಯುತ್ತೆ. ಈ ಒಂದು ಹೈಸ್ಕೂಲ್ ಶಿಕ್ಷಕರ ನೇಮಕಾತಿಗೆ ಸದ್ಯಕ್ಕೆ ಯಾವುದೇ ರೀತಿಯ ಟಿ ಇ ಟಿ ಅವಶ್ಯಕತೆ ಇಲ್ಲ. ಅಂದರೆ ಅದಕ್ಕೆ ಟಿ ಇ ಟಿ ಎಕ್ಸಾಮೇ ಇರೋದಿಲ್ಲ. ಈ T E T paper one ಅಂದರೆ ಒಂದರಿಂದ ಐದನೇ ತರಗತಿಗೆ, ಮತ್ತು ಪೇಪರ್ ಟು ಅನ್ನುವಂಥದ್ದು ಆರರಿಂದ ಎಂಟನೇ ತರಗತಿಗೆ ಇರತಕ್ಕಂಥದ್ದು. ಇಲ್ಲಿ ಹೈಸ್ಕೂಲ್ ಶಿಕ್ಷಕರ ನೇಮಕಾತಿ ಮಾಡ್ತಾ ಇರೋದ್ರಿಂದ ಇದಕ್ಕೆ ಟಿ ಇ ಟಿ ಅವಶ್ಯಕತೆ ಇರೋದಿಲ್ಲ. ಬಹುತೇಕರು ಕೂಡ ನಿನ್ನೆ ಆ, ಆ ಒಂದು ವಿಡಿಯೋಕ್ಕೆ ನೀವು ಕಾಮೆಂಟ್ ಕೂಡ ಮಾಡಿದ್ರಿ. ಆ, ವಿಪರ್ಯಾಸ ಏನು ಅಂತಂದರೆ, ಒಂದೆರಡು ಅಂಕಗಳಿಂದ ನೀವು ಟಿ ಇ ಟಿಯಿಂದ ವಂಚಿತರಾಗಿದ್ರಿ. ಆದ್ರೂ ಕೂಡ ಆ, ಇದೊಂದು ಲಕ್ ಅನ್ಕೊಂತಿರೋ ಏನು ಅನ್ಕೊಂತಿರೋ ಗೊತ್ತಿಲ್ಲ, ಟಿ ಇ ಟಿ ಪಾಸ್ ಆಗದೇ ಇರೋರಿಗೂ ಕೂಡ ಟಿ ಇ ಟಿ ಇಲ್ಲದೇ ಇರತಕ್ಕಂಥ ಒಂದು ನೇಮಕಾತಿ ಅಧಿಸೂಚನೆ ಬರ್ತಕ್ಕಂಥ ಚಾನ್ಸಸ್ ಇರೋದ್ರಿಂದ ಆ, ತಾವೆಲ್ಲರೂ ಕೂಡ ಸ್ಟಡಿಯನ್ನು ಮಾಡಬೇಕಾಗುತ್ತೆ. ನೋಡಿ, ಆ, ಎಲ್ಲಿದೆಯಪ್ಪ ಅಂತಂದರೆ, ನೋಡಿ, ಎಸ್ ಮಧು ಬಂಗಾರಪ್ಪ ಅಂತ ಹೇಳಿರ್ತಕ್ಕಂಥ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಆ, ಸಚಿವರು, ಮಾನ್ಯ ಶಿಕ್ಷಣ ಸಚಿವರು ನೀಡಿದಂಥ ಮಾಹಿತಿಯನ್ನು ನೋಡೋದಾದರೆ, ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ, ಇದು ನೆನಪಿರಲಿ, ಖಾಲಿ ಇರುವ ಶಿಕ್ಷಕರ ಹುದ್ದೆಗಳಿಗೆ ಕಲ್ಯಾಣ ಕರ್ನಾಟಕ ಪ್ರದೇಶದ ವಿಭಾಗದಲ್ಲಿ ಹದಿನೈದು ನೂರ ತೊಂಬತ್ತೊಂದು ಹುದ್ದೆಗಳನ್ನು ಹಾಗೂ ಇತರ ಮೂರು ವಿಭಾಗದ ಮೂರು ಸಾವಿರದ ಮುನ್ನೂರ ಐವತ್ತೊಂಬತ್ತು ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಪ್ರಕ್ರಿಯೆಯು ಪರಿಶೀಲನಾ ಹಂತದಲ್ಲಿರುತ್ತದೆ. ಈ ರೀತಿಯಾಗಿ ಮಾನ್ಯ ಶಿಕ್ಷಣ ಸಚಿವರು ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು. ಆ ಕಾರಣದಿಂದಾಗಿ ಸ್ನೇಹಿತರೆ, ಟಿ ಇ ಟಿಯಿಂದ ವಂಚಿತರಾಗಿದ್ರಿ, ಆದಾಗ್ಯೂ ಕೂಡ ಏನು ತೊಂದರೆ ಇಲ್ಲ. ಹೈಸ್ಕೂಲ್ ಶಿಕ್ಷಕರ ನೇಮಕಾತಿ ನಡೆಯುವಂಥದ್ದು. ಹೈಸ್ಕೂಲ್ಗೆ ನೀವು ಅಂದರೆ ಎಚ್ ಎಸ್ ಟಿ ಆರ್ಗೆ ನೀವು ಪ್ರಿಪೇರ್ ಆದ್ರಿ ಅಂತಂದರೆ, ಈ ಒಂದು H S T R syllabus ಮತ್ತು ಜಿ ಪಿ ಟಿ ಸಿಲೆಬಸ್ಸು ಎರಡು ಬಹುತೇಕ ಸೇಮ್ ಇರತಕ್ಕಂಥದ್ದು. ವ್ಯತ್ಯಾಸ ಏನಂದರೆ, G P S T R total ನಾಲ್ಕುನೂರು ಮಾರ್ಕ್ಸ್ಗೆ ಎಕ್ಸಾಮ್ ನಡೀತಕ್ಕಂಥದ್ದು. ಎರಡುನೂರು ಎಮ್ ಸಿ ಕ್ಯೂ ಇದ್ದರೆ ಎರಡುನೂರು ರಿಟನ್ ಇರುತ್ತೆ. ಇದು ಎಚ್ ಎಸ್ ಟಿ ಆರು ಎರಡು ಪೇಪರ್ಗಳಿರ್ತವೆ, ಎರಡಕ್ಕೆರಡು ಅದು ಎಮ್ ಸಿ ಕ್ಯೂ ಆಧಾರದ ಮೇಲೆ ಇರ್ತಕ್ಕಂಥದ್ದು. ಆದರೆ ಸಿಲೆಬಸ್ ನೋಡೋದಾದರೆ ಎರಡೂ ಸೇಮ್ ಟು ಸೇಮ್ ಸಿಲೆಬಸ್ ಇರ್ತಕ್ಕಂಥದ್ದು, ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ. ಹೈಸ್ಕೂಲ್ ಶಿಕ್ಷಕರ ನೇಮಕಾತಿ ನಡೆಯುತ್ತೆ ಅಂತ ನಾನೇನು ಈ ಒಂದು ವಿಡಿಯೋ ಮಾಡಿದ್ದೀನಿ. ನೀವು ಈಗ ಆ, ನೀವು ಎಚ್ ಎಸ್ ಟಿ ಆರ್ಗೆ ಪ್ರಿಪೇರ್ ಆಗ್ತಾ ಹೋದ್ರಿ ಅಂತಂದರೆ ಅದು ಮೂರಕ್ಕೆ ಅನುಕೂಲ ಆಗ್ತಕ್ಕಂಥದ್ದು. ಯಾವುವು ಅಂತಂದರೆ, ಮೊದಲನೇದಾಗಿ ಎಚ್ ಎಸ್ ಟಿ ಆರ್ಗೆ ಅನುಕೂಲ ಆಗುತ್ತೆ. ಆನಂತರ ಜಿ ಪಿ ಎಸ್ ಟಿ ಆರ್ಗೂ ಕೂಡ ಅನುಕೂಲ ಆಗುತ್ತೆ. ಅಲ್ರಿ, ನಾವು ಟಿ ಇ ಟಿಯನ್ನೇ ಪಾಸ್ ಆಗಿಲ್ಲ, ಜಿ ಪಿ ಎಸ್ ಟಿ ಆರ್ದು ಅನುಕೂಲ ಆಗುತ್ತೆ ಅಂತ ಹೇಳ್ತಿರಲ್ಲ ಅಂತೇಳಿ ನಿಮ್ಗೆ ಅನಿಸ್ಬೋದು. ನೆನಪಿರಲಿ, ಟಿ ಇ ಟಿ ಸಿಲೆಬಸ್ಸು ಕೂಡ ಅದೇ ಇರ್ತಕ್ಕಂಥದ್ದು. ಅಂದರೆ ಟಿ ಇ ಟಿ ಸಿಲೆಬಸ್ ಏನಿದೆ ಅದೇ ಮೂವತ್ತು ಆ, ಕನ್ನಡ, ಇಂಗ್ಲೀಷು, ಸೈಕಾಲಜಿ ಮತ್ತು ನಮ್ಮ ಸಬ್ಜೆಕ್ಟ್ ಇರ್ತಕ್ಕಂಥದ್ದು. ಇಲ್ಲಿ ಜಿ ಪಿ ಟಿಯಲ್ಲಿ ಏನಿದೆ ಅದೇ ಒಂದು ಜಿ ಕೆ ಪೇಪರ್ ಇದೆ. ಜಿ ಕೆ ಪೇಪರ್ನಲ್ಲಿ ಕೂಡ ಕನ್ನಡನೂ ಕೇಳ್ತಾರೆ, ಇಂಗ್ಲೀಷು ಕೇಳ್ತಾರೆ, ಜೊತೆಗೆ ಸೈಕಾಲಜಿನೂ ಕೂಡ ಕೇಳ್ತಾರೆ. ಆ, ಉಳಿದಂತೆ ಎಕ್ಸ್ಟ್ರಾ ಇರೋಂಥದ್ದು ಏನಪ್ಪ ಅಂದ್ರೆ ಆ, ಒಂದು ಹನ್ನೆರಡು ಅಥವಾ ಹದಿಮೂರು ಮೆಂಟಲ್ ಎಬಿಲಿಟಿ ಪ್ರಶ್ನೆಗಳು ಮತ್ತು ಸ್ವಲ್ಪ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳು ಬರ್ತವೆ. ಅದನ್ನು ಹೊರತುಪಡಿಸಿದರೆ ಉಳಿದೆಲ್ಲವೂ ಕೂಡ ಟಿ ಇ ಟಿಗೆ ನೀವು ಓದಿದಂತೆ ಆಗುತ್ತೆ. ಆದರೆ ಜಿ ಪಿ ಟಿಯಲ್ಲಿ ಬರ್ತಕ್ಕಂಥ ಪೇಪರ್ ಒನ್ನಲ್ಲಿ ಏನು ಹೇಳಿದ್ನಲ್ಲ ನಾನು, ಅಂದರೆ ಈ ಒಂದು ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಆನಂತರ ಸಾಮಾನ್ಯ ಜ್ಞಾನ ಆಗಿರ್ಬೋದು, ಅವು ಎಚ್ ಎಸ್ ಟಿ ಆರ್ಗೂ ಕೂಡ ಬರ್ತವೆ. ಇದು ನೆನಪಿರಲಿ. ಅಂದರೆ ಜಿ ಪಿ ಟಿ ಮತ್ತು ಎಚ್ ಎಸ್ ಟಿ ಆರ್ದು ಸೇಮ್ ಸಿಲೆಬಸ್ ಇದೆ. ಅವುಗಳನ್ನು ಓದ್ಕೊಂಡ್ರಿ ಅಂತಂದರೆ ಟಿ ಇ ಟಿಗೂ ಕೂಡ ನೀವು ಓದಿದಂತೆ. ಎರಡು ಸಾವಿರದ ಇಪ್ಪತ್ತಾರರ ಜೂನ್, ಮೇ, ಜೂನ್ ಅಥವಾ ಜುಲೈ ವೇಳೆಗೆ ಏನಾದರೂ ಟಿ ಇ ಟಿ ನೋಟಿಫಿಕೇಶನ್ ಆದರೆ ಟಿ ಇ ಟಿ ಕೂಡ ನೀವು ಆ, ಓದಿದಂತೆಯೇ ಆಗುತ್ತೆ. ಅಂದರೆ ಸೈಕಾಲಜಿಯನ್ನು ಓದ್ತೀರಿ ಎಚ್ ಎಸ್ ಟಿ ಆರ್ಗೆ ಅಂದರೆ, ಕನ್ನಡ ಓದ್ತೀರಿ, ಇಂಗ್ಲೀಷ್ ಓದ್ತೀರಿ, ಸಾಮಾನ್ಯ ಜ್ಞಾನ ಓದ್ತೀರಿ, ಮೆಂಟಲ್ ಅಬಿಲಿಟಿ ಓದ್ಕೊಂತೀರಿ, ಇಷ್ಟೆಲ್ಲ ನೀವು ಪ್ರಾಕ್ಟೀಸ್ ಮಾಡ್ತೀರಿ ಅಂತಂದಮೇಲೆ ಅದೆಲ್ಲವೂ ಕೂಡ ಆ, ನೀವು ಇಂಡೈರೆಕ್ಟಾಗಿ ಜಿ ಪಿ ಟಿ ಮತ್ತು ಟಿ ಇ ಟಿಯನ್ನು ಕೂಡ ಓದಿದಂತೆ ಆಗುತ್ತೆ. ಆ ಕಾರಣದಿಂದಾಗಿ ನೀವು ಮುಂಬರ್ತಕ್ಕಂಥ ಟಿ ಇ ಟಿಗೂ ಪ್ರಿಪೇರ್ ಆದಾಗುತ್ತೆ, ಎಚ್ ಎಸ್ ಟಿ ಆರ್ಗೂ ಪ್ರಿಪೇರ್ ಆದಾಗುತ್ತೆ ಮತ್ತು ಜಿ ಪಿ ಟಿಗೂ ಕೂಡ ನೀವು ಪ್ರಿಪೇರ್ ಆದಂತೆ ಆಗುತ್ತೆ. ನೋಡಿ, ಒಟ್ಟಾರೆಯಾಗಿ ಹದಿನೈದು ನೂರ ತೊಂಬತ್ತೊಂದು ಹುದ್ದೆಗಳು ಎಚ್ ಕೆ ಭಾಗಕ್ಕೆ ಬಂದರೆ, ಉಳಿದಂತೆ ಮೂರು ಸಾವಿರದ ಮುನ್ನೂರ ಐವತ್ತೊಂಬತ್ತು ಹುದ್ದೆಗಳು ಮೂರು ವಿಭಾಗಕ್ಕೆ ಬರ್ತಕ್ಕಂಥದ್ದು. ಮೂರು ಸಾವಿರದ ಮುನ್ನೂರ ಐವತ್ತೊಂಬತ್ತು ಹುದ್ದೆಗಳಂದರೆ ಪ್ರತಿಯೊಂದು ವಿಭಾಗಕ್ಕೂ ಸರಾಸರಿ ಅಂದರೆ ಒಂದು ಎವರೇಜಲ್ಲಿ ಸಾವಿರ ಹುದ್ದೆಗಳು ಸಿಗ್ತಕ್ಕಂಥದ್ದು. ಕನ್ನಡ, ಇಂಗ್ಲೀಷು, ಹಿಂದಿ, ಸೋಷಿಯಲ್ ಸೈನ್ಸು, ಆಮೇಲೆ ಮ್ಯಾಥ್ಸು, ಸೈನ್ಸು, ಇಷ್ಟು ಹುದ್ದೆಗಳಿಗೆ ನೋಟಿಫಿಕೇಷನ್ ಆಯಿತು ಅಂತಂದರೆ ಆರು ಸಬ್ಜೆಕ್ಟ್ ಇರ್ತಕ್ಕಂಥದ್ದು. ಪ್ರತಿ ಸಬ್ಜೆಕ್ಟ್ಗೂ ನೂರು ನೂರು ಬಂದರೂ ಇನ್ನೂ ನಾಲ್ಕು ನೂರು ಪೋಸ್ಟ್ಗಳು ಉಳಿದು. ಅಂದರೆ ಕನಿಷ್ಠ ನನಗನ್ನಿಸಿದ ಮಟ್ಟಿಗೆ ನೂರ ಮೂವತ್ತರಿಂದ ನೂರ ನಲವತ್ತು ಅಥವಾ ನೂರ ಐವತ್ತು ಹುದ್ದೆಗಳವರೆಗೆ ಆ, ಪ್ರತಿ ಒಂದು ವಿಭಾಗಕ್ಕೆ. ಉದಾಹರಣೆಗೆ ಬೆಳಗಾವಿ ವಿಭಾಗ ತೊಗೊಂಡ್ವಿ ಅಂತಂದರೆ ಇಲ್ಲಿ ಕನ್ನಡ, ಇಂಗ್ಲೀಷು, ಈ ಒಂದು ಹಿಂದಿ, ಸೋಷಿಯಲ್ ಸೈನ್ಸು, ಮ್ಯಾಥ್ಸು, ಸೈನ್ಸ್, ಇಷ್ಟು ಸಬ್ಜೆಕ್ಟ್ಗೂ ಪ್ರತಿ ಸಬ್ಜೆಕ್ಟ್ಗೂ ನೂರ ಮೂವತ್ತರಿಂದ ನೂರ ಐವತ್ತು ಪ್ರಶ್ನೆಗಳು ಬರ್ತಕ್ಕಂಥದ್ದು. ಸಾರಿ, ಪ್ರ ಅಲ್ಲಿಗೆ ಹೋದ್ನ, ಪ್ರಶ್ನೆ ಅಲ್ಲ, ಪೋಸ್ಟ್ಗಳು ಬರ್ತಕ್ಕಂಥದ್ದು. ಅಂದರೆ ಈ ಒಂದು ಒಂದು ಎವರೇಜ್ ಇಟ್ಕೊಂಡಿದ್ದೀನಿ ನಾನು, ಒಂದು ವಿಭಾಗಕ್ಕೆ ಸಾವಿರ ಹುದ್ದೆಗಳು ಬಂದ್ವು ಅಂತಂದರೆ ನೂರ ಮೂವತ್ತರಿಂದ ನೂರ ಐವತ್ತು ಹುದ್ದೆಗಳು ಪ್ರತಿ ವಿಷಯಕ್ಕೆ ಬರ್ತಕ್ಕಂಥದ್ದು. ಆ ಕಾರಣದಿಂದಾಗಿ ಇದೊಂದು ಆ, ಉತ್ತಮ ಅವಕಾಶ ಅಂತಲೇ ಹೇಳ್ಬೋದು. ಕಾಂಪಿಟೇಷನ್ ಕೂಡ ಆಗುತ್ತೆ, ಕಾಂಪಿಟೇಷನ್ ಆಗಲ್ಲ ಅಂತಲ್ಲ. ಆ, ಈ ಒಂದು ಇಡೀ ಏಳು ಅಥವಾ ಎಂಟು ಜಿಲ್ಲೆಗಳನ್ನು ಸೇರ್ಕೊಂಡು ಇರ್ತಕ್ಕಂಥ ವಿಭಾಗಕ್ಕೆ ನೂರ ಐವತ್ತು ಪೋಸ್ಟ್ಗಳು ಸಿಕ್ಕುವು ಅಂತಂದರೆ ಸ್ವಲ್ಪ ಕಾಂಪಿಟೇಷನ್ ಹೆಚ್ಚಾಗೇ ಇರುತ್ತೆ. ಆದಾಗ್ಯೂ ಕೂಡ ನೀವು ಸ್ವಲ್ಪ ಆ, ಹೆಚ್ಚಿನ ರೀತಿಯಲ್ಲಿ ಎಫರ್ಟ್ ಹಾಕಿದ್ರಿ ಅಂತಂದರೆ ಏನು ಸಮಸ್ಯೆ ಇಲ್ಲ. ಆ ಕಾರಣದಿಂದಾಗಿ ನಿಮ್ಮ ಡಿಗ್ರಿ ಆ, ಕಡಿಮೆ ಇದೆಯೋ, ಬಿ ಎಡ್ ಕಡಿಮೆ ಇದೆಯೋ, ಅವನ್ನೆಲ್ಲ ಲೆಕ್ಕ ಹಾಕ್ತಾ ಕೊಡೋಕೆ ಹೋಗ್ಬೇಡಿ. ಯಾಕಂತಂದರೆ ಇಲ್ಲಿ ಇಲ್ಲಿ ಏನು ಮಾಡ್ತಾರೆ ಅಂದರೆ, ಟಿ ಇ ಟಿ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಬಿ ಎನ ಇಪ್ಪತ್ತು ಪರ್ಸೆಂಟ್ ಹಿಡಿತಾರೆ, ಬಿ ಎಡ್ನ ಟೆನ್ ಪರ್ಸೆಂಟ್ ಹಿಡಿತಾರೆ. ಒಟ್ಟಾರೆ ತರ್ಟಿ ಪರ್ಸೆಂಟು. ಇನ್ನು ಉಳಿದಂಥ ಸೆವೆಂಟಿ ಪರ್ಸೆಂಟ್ ಏನಿದೆ, ಇದು ಸಿ ಇ ಟಿ ಆಧಾರಿತವಾದ ಆಧಾರಿತವಾಗಿ ಇರ್ತಕ್ಕಂಥದ್ದು. ಹಾಗಾಗಿ ಸಿ ಇ ಟಿಯಲ್ಲಿ ಹೆಚ್ಚು ಸ್ಕೋರ್ ಮಾಡಿದರೆ ಮಾಡೋದಕ್ಕೆ ನಿಮ್ಗೆ ಅವಕಾಶ ಇರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಇಂಥ ಒಂದು ಅವಕಾಶದಿಂದ ವಂಚಿತರಾಗಬೇಡಿ. ಟಿ ಇ ಟಿ ಅವಶ್ಯಕತೆ ಈ ಸದ್ಯದ ಮಟ್ಟಿಗೆ ಇಲ್ಲ. ಒಂದು ವೇಳೆ ನಿಮ್ಗೆ ಡೌಟ್ ಇರುತ್ತೆ, ಇಲ್ಲ ನಾನು ಎಮ್ ಎ ಕೇಳಿದ್ದೆ, ಎಮ್ ಎಸ್ ಸಿ ಕೇಳಿದ್ದೆ, ಎಚ್ ಎಸ್ ಟಿ ಆರ್ಗೆ ಎಮ್ ಎ ಅಥವಾ ಎಮ್ ಎಸ್ ಸಿ ಬೇಕಂದರೆ, ಸದ್ಯದ ಸಿ ಅಂಡರ್ ರೂಲ್ ಪ್ರಕಾರ ಟಿ ಇ ಟಿನೂ ಇಲ್ಲ ಅಥವಾ ಎಮ್ ಎ ಎಮ್ ಎಸ್ ಸಿನೂ ಕೂಡ ಇಲ್ಲ. ಒಂದು ವೇಳೆ ಏನಾದರೂ ಸಿ ಅಂಡರ್ ರೂಲ್ಗಳನ್ನು ತಿದ್ದುಪಡಿ ಮಾಡಿಕೊಂಡು ನೈನ್ತ್ ಟು ಟ್ವೆಲ್ತ್ ಅಂತ ಏನಾದರೂ ತುಂಬಿಕೊಂಡ್ರೆ, ಅಲ್ಲಿ ಟಿ ಇ ಟಿಯನ್ನು ಏನಾದರೂ ಎಲಿಜಿಬಲ್ ಮಾಡ ಅಂದರೆ ಎಲಿಜಿಬಿಲಿಟಿ ಟೆಸ್ಟನ್ನು ಇಡಬೇಕಂತೇಳಿ ಟಿ ಇ ಟಿಯನ್ನು ಇಟ್ಟರು ಅಂತಂದರೆ, ಆಗ ಮುಂಬರ್ತಕ್ಕಂಥ ದಿನಗಳಲ್ಲಿ ಟಿ ಇ ಟಿ ಬರ್ಬೋದೇನೋ ಮತ್ತು ಪಿ ಜಿ ಬರ್ಬೋದೇನೋ. ಆದರೆ ನಾನು ಇವತ್ತು ಈ ಕ್ಷಣದ್ದು ನಾ ಮಾಹಿತಿಯನ್ನು ನೀಡ್ತಾ ಇರೋದ್ರಿಂದ ಸದ್ಯಕ್ಕೆ ಟಿ ಇ ಟಿ ಅಂತೂ ಇಲ್ಲ. ಈಗಿರ್ತಕ್ಕಂಥ ಹಳೆ ಸಿ ಅಂಡ್ ರೂಲ್ ಪ್ರಕಾರ ವಿಚಾರ ಮಾಡೋದಾದರೆ ಟಿ ಇ ಟಿ ಇಲ್ಲ. ಒಂದು ವೇಳೆ ಇದೇ ಹಳೆ ಸಿ ಅಂಡ್ ರೂಲ್ ಪ್ರಕಾರನೇ ನೇಮಕಾತಿ ನಡೆದ್ರೆ, ಆ, ಈ ಒಂದು ಆ, ನೀವು ಯಾರೆಲ್ಲ ಡಿಗ್ರಿ ಮತ್ತು ಬಿ ಎಡನ್ನು ಮುಗಿಸ್ಕೊಂಡಿದ್ರೆ ನೀವೆಲ್ಲರೂ ಕೂಡ ಎಲಿಜಿಬಲ್ ಇರ್ತೀರಿ. ಸೊ ಆ ಕಾರಣದಿಂದಾಗಿ ಆ, ಸ್ವಲ್ಪ ಚೆನ್ನಾಗಿಯೇ ಓದ್ಕೊತ ಹೋದ್ರಪ್ಪ ಅಂತಂದರೆ ಒಳ್ಳೆಯ ಅವಕಾಶ ಇದೆ. ಟಿ ಇ ಟಿ ಮಿಸ್ ಆಗಿದೆ ಅಂತೇಳಿ ನೀವೇನು ಕಾಮೆಂಟ್ ಮಾಡಿದ್ರಿ, ಕಾಮೆಂಟ್ ಮಾಡದೇ ಇರೋರು ಬಂತು ಎಲ್ಲರಿಗೆ. ಆ, ಒಟ್ಟಾರೆ ಎಲ್ಲ ಆ, ಅಭ್ಯರ್ಥಿಗಳಿಗೆ ಹೇಳೋದೇನಂತಂದರೆ,
ಟಿ ಇ ಟಿ ಪಾಸ್ ಆಗಿದ್ದರು ಅಥವಾ ಟಿ ಇ ಟಿಯನ್ನು ಫೇಲ್ ಆಗಿದ್ರು ಅದು ಮುಖ್ಯ ಅಲ್ಲ. ಸದ್ಯಕ್ಕೆ ಇರ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ಹದಿನೈದು ನೂರ ತೊಂಬತ್ತೊಂದು ಮತ್ತು ಮೂರು ಸಾವಿರದ ಮುನ್ನೂರ ಐವತ್ತೊಂಬತ್ತು ಹುದ್ದೆಗಳು ಅಷ್ಟೇ ನಮ್ಗೆ ಟಾರ್ಗೆಟ್ ಆಗಿರಬೇಕು. ನೋಡಿ, ಇದು ಕೇವಲ ಹೈಸ್ಕೂಲ್ ಶಿಕ್ಷಕರ ನೇಮಕಾತಿ ಮಾತ್ರ. ಅದೇ ಇಲ್ಲಿ ಏನು ಹೇಳಿದ್ದಾರೆ ಅಂತಂತಂದರೆ, ಪಿ ಎಸ್ ಟಿನೂ ಬೇರೆ ಮಾಡ್ತಾರೆ ಮತ್ತು ಜಿ ಪಿ ಟಿ ಬೇರೆ ನೇಮಕಾತಿಯನ್ನು ಮಾಡ್ತಾರೆ. ಅಂದರೆ ಪಿ ಎಸ್ ಟಿ ನೇಮಕಾತಿನೂ ನಡೆಯುತ್ತೆ, ಜಿ ಪಿ ಟಿ ನೇಮಕಾತಿನೂ ನಡೆಯುತ್ತೆ. ಈಗ ಹೈಸ್ಕೂಲ್ ಶಿಕ್ಷಕರ ನೇಮಕಾತಿಯನ್ನು ಕೂಡ ಮಾಡ್ಕೊಳ್ತೀವಿ ಅಂತೇಳಿ ಆ, ಶಿಕ್ಷಣ ಸಚಿವರು ಹೇಳಿರ್ತಕ್ಕಂಥದ್ದು. ಆ ಕಾರಣದಿಂದಾಗಿ ಸೊ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ನೋಟಿಫಿಕೇಷನ್ ಆಗೋದಕ್ಕೆ. ಆ, ಈ ಕ್ಷಣನೇ ಆಗಲಿ, ಇವತ್ತೇ ಆಗಲಿ ಅಂತೇಳಿ ಅದನ್ನು ಅನ್ಕೊಳಕ್ಕೆ ಹೋಗ್ಬೇಡಿ. ನಿಮಗೆ ಬೇಕಾಗಿರ್ತಕ್ಕಂಥದ್ದು ಸಮಯ ಓದೋದಕ್ಕೆ ಓದೋಕ್ಕೆ ಸಮಯ ಸಾಕಷ್ಟಿದೆ. ಸೊ ನಿಮಗೇನು ಕೆಲಸ ಇದೆ, ಆ ವರ್ಕನ್ನು ಮಾಡ್ಕೊಳ್ತಾ ಓದುವಂಥ ಕೆಲಸವನ್ನು ನಿರಂತರವಾಗಿ ಇಟ್ಕೊಳ್ಳಿ. ಡೈಲಿ ಮೂರರಿಂದ ನಾಲ್ಕು ತಾಸು ಈ ಕ್ಷಣ ವರ್ಕ್ ಇರಲೇಬೇಕು. ಅದು ಇವತ್ತಿಂದನೇ ಸ್ಟಾರ್ಟ್ ಮಾಡಿರಿ. ಒಳ್ಳೆ ಎಳಮಸ್ ಇದೆ, ಒಳ್ಳೆ ದಿನ ಅಂತಲೇ ಅಂದ್ಕೊಂಡು ಇವತ್ತಿಂದನೇ ಒಂದೆರಡು ತಾಸು ಸ್ಟಾರ್ಟ್ ಮಾಡಿ. ಆದರೆ ಕನಿಷ್ಠ ನಾಲ್ಕು ತಾಸು ನೀವು ಓದಲೇಬೇಕು. ಕೆಲಸ ಇಲ್ಲ, ಕಡಿಮೆ ಇದೆ ಅಂತಂದರೆ ಆರರಿಂದ ಏಳು ತಾಸು ಓದಲೇಬೇಕಾಗುತ್ತೆ. ಇಲ್ಲ, ನಾನು ಕಾಂಪಿಟೇಟಿವ್ ಎಕ್ಸಾಮ್ಗಂತಲೂ ಕುಂತ್ಬಿಟ್ಟಿನಿ, ನನ್ನ ಕೆಲಸ ಇಲ್ಲ, ಏನಿಲ್ಲ ಅಂತ ಅನ್ನೋದಾದರೆ, ಕನಿಷ್ಠ ನೀವು ಎಂಟು, ಒಂಬತ್ತು, ಹತ್ತು ತಾಸುವರೆಗೂ ಓದಿದರೆ ತುಂಬ ಒಳ್ಳೆಯದು. ಸೊ ಇದಿಷ್ಟು ನಾನು ಮಾಹಿತಿಯನ್ನು ನೀಡಬೇಕಂತ ಅಂದ್ಕೊಂಡಿದ್ದೆ. ಆ ಕಾರಣದಿಂದಾಗಿ ಈ ಒಂದು ವಿಡಿಯೋನ ಮಾಡಿರ್ತಕ್ಕಂಥದ್ದು. ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ರಿಗೂ ಧನ್ಯವಾದಗಳು.